ನಮಸ್ಕಾರ, NRTV Kannada YouTube channel coffee ನ್ಯೂಸ್ಗೆ ಸ್ವಾಗತ. ನಾನು ಅಜ್ಜಂಪುರ ನಾಗೇಶ್. ಇವತ್ತು ಅಜ್ಜಂಪುರ ಪಟ್ಟಣ ಪಂಚಾಯಿತಿ ಒಂದು ರೀತಿಯಲ್ಲಿ ಹಬ್ಬದ ವಾತಾವರಣ ಉಂಟಾಯಿತು. ಯಾಕಪ್ಪ ಹಬ್ಬದ ವಾತಾವರಣ ಅಂತಂದರೆ, ಪೌರ ಕಾರ್ಮಿಕ ದಿನಾಚರಣೆಯನ್ನು ಅದ್ದೂರಿಯಾಗಿ ಹಮ್ಮಿಕೊಳ್ಳಲಾಯಿತು. ಅಜ್ಜಂಪುರ ಪಟ್ಟಣ ಪಂಚಾಯಿತಿಯ ಪೌರ ಕಾರ್ಮಿಕರೆಲ್ಲರೂ ಸೇರಿ ಒಂದು ಕಲರ್ಫುಲ್ಲಾಗಿ ಒಂದು ಪೌರ ಕಾರ್ಮಿಕ ದಿನಾಚರಣೆ ಹಮ್ಮಿಕೊಂಡಿದ್ದೆವು. ಅಂಗಳದಲ್ಲಿ ವಿವಿಧ ರೀತಿಯ ರಂಗೋಲಿಯನ್ನು ಬಿಡಿಸಿರೋ ಚಿತ್ರ ಕಾಣ್ತಿದ್ದೇವೆ. ಈ ಸುಂದರ ನೋಟ ನೋಡಲಿಕ್ಕೆ ತುಂಬ ಆನಂದವಾಗ್ತದೆ. ಈಗ ನೋಡ್ತಾ ಇದ್ದೀವಿ, ಒಂದು ಸಿಬ್ಬಂದಿ ವರ್ಗದವರೇ ಈ ಒಂದು ರಂಗೋಲಿಯನ್ನು ಬಿಡಿಸಿರೋದು. ಒಟ್ಟಾರೆ ಅಜ್ಜಂಪುರ ಪಟ್ಟಣ ಪಂಚಾಯತಿ ಇಂದು ಕಲರ್ಫುಲ್ ಆಗಿ ಕಾಣ್ತಾ ಇತ್ತು. ತಮ್ಮೆಲ್ಲರಿಗೂ ಪೌರ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ಈ ದಿನ ಒಂದು ಸುದ್ದಿಯನ್ನು ನಾವು ಮಾಡ್ತಾ ಇದ್ದೇವೆ. ಅಜ್ಜಂಪುರ ಪಟ್ಟಣ ಪಂಚಾಯತಿ ಇಂದು ಉತ್ತಮವಾಗಿ ಆ ಪಟ್ಟಣ ಪಂಚಾಯತಿ ಕಂಡ್ರೆ ಪೌರ ಕಾರ್ಮಿಕರೆಲ್ಲ ಸಹ ಉತ್ಸುಕರಾಗಿ ತಮ್ಮ ಎಲ್ಲ ಕೆಲಸಗಳನ್ನು ಬೇಗ ಬೇಗ ಮುಗಿಸಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದು ವಿಶೇಷ ಕಾಣುತ್ತೆ.
ಕಾರ್ಯಕ್ರಮದಲ್ಲಿ
ಈ ಒಂದು ಸಂದರ್ಭದಲ್ಲಿ ಒಂದು ಅಂಬೇಡ್ಕರ್ ಅವರ ಒಂದು ಭಾವಚಿತ್ರ, ಜಗಜೀವನರಾದ ಒಂದು ಭಾವಚಿತ್ರವನ್ನು ಮೆರವಣಿಗೆ ಮಾಡುವ ಮೂಲಕವಾಗಿ, ಅಜ್ಜಂಪುರ ತುಂಬ ಮೆರವಣಿಗೆ ಮಾಡುವ ಮೂಲಕವಾಗಿ ತಮ್ಮ ಪೌರ ಕಾರ್ಮಿಕರ ಅದ್ಧೂರಿಯಾಗಿ ವಿಶಿಷ್ಟ ರೀತಿಯಲ್ಲಿ ಆಚರಣೆ ಮಾಡಿದೆ ಎಂದು ಹೇಳಬಹುದಾಗಿದೆ. ಈ ಕಾರ್ಯಕ್ರಮವು ಅಜ್ಜಂಪುರದ ಶ್ರೀ ಕಿರಳಮ್ಮ ದೇವಾಲಯ ಆವರಣದಲ್ಲಿ ಒಂದು ಹಸಿರು ನಿಶಾನೆ ತೋರುವುದರ ಮೂಲಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆ ದೊರೆತಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾಲೂಕು ದಂಡಾಧಿಕಾರಿಗಳಂಥ ಶಿವಶರಣಪ್ಪ ಕಟ್ಟೋಳಿಯವರು, ಕಾಂಗ್ರೆಸ್ ಮುಖಂಡರಾದ ನಟರಾಜ್, ತಿಪ್ಪೇಶ್, ಜೋಗಿ ಪ್ರಕಾಶ್, ಕೃಷ್ಣಪ್ಪ ಮುಂತಾದವರು ಹಾಗೆ ಒಂದು ಪೌರಕಾರ್ಮಿಕ ಅಧ್ಯಕ್ಷರಾದ ಗಿರೀಶ್ ಅವರು ಈ ಚಿತ್ರದಲ್ಲಿ ಕಾಣಬಹುದಾಗಿದೆ. ಈ ಒಂದು ಮೆರವಣಿಗೆಗೆ ಕಾಂಗ್ರೆಸ್ ಮುಖಂಡರಾದಂತಹ ಜಿ ನಟರಾಜ್ ಅವರು ಒಂದು ಹಸಿರು ನಿಶಾನೆ ತೋರಿಸಿದರು. ಅದೇ ರೀತಿಯಾಗಿ ಒಂದು ಜೋಗಿ ಪ್ರಕಾಶ್ ಅವರು ಸಹ ಹಸಿರು ನಿಶಾನೆ ತೋರಿಸುವುದರ ಮೂಲಕವಾಗಿ ಈ ಕಾರ್ಯಕ್ರಮಕ್ಕೆ ವಿದ್ಯುಕ್ತವಾಗಿ ಚಾಲನೆ ನೀಡಿದರು. ಪೌರ ಕಾರ್ಮಿಕರು ಸೇರಿ ಒಂದು ಇವತ್ತು ಅದ್ದೂರಿಯಾದ ಒಂದು ಪೌರ ಕಾರ್ಮಿಕ ದಿನಾಚರಣೆ ಮಾಡೋದೈತಿ. ಈ ಸಂದರ್ಭದಲ್ಲಿ ನೋಡ್ತಾ ಇದ್ದೇವೆ, ಅಜ್ಜಂಪುರ ಪಟ್ಟಣ ಪಂಚಾಯತಿಯ ಎಲ್ಲ ಸಿಬ್ಬಂದಿಯರು ಸಹ ಒಂದೇ ರೀತಿಯಾದ ಒಂದು ವಸ್ತ್ರವನ್ನು ಧರಿಸುವುದರ ಮೂಲಕವಾಗಿ ನಾವೆಲ್ಲ ಒಂದೇ ಎಂಬ ನೀತಿಯ ಒಂದು ಪಾಠವನ್ನು ನೀಡುವುದರ ಮೂಲಕವಾಗಿ ಒಂದು ಫೋಸನ್ನು ನೀಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಒಂದು ಪಟಾಕಿಯನ್ನು ಸಂಭ್ರಮವನ್ನು ಸಿಡಿಸುವ ಮೂಲಕವಾಗಿ ದಾರಿಯುದ್ದಕ್ಕೂ ನೃತ್ಯವನ್ನು ಮಾಡೋದ್ರ ಮೂಲಕವಾಗಿ ತಮ್ಮ ಹರ್ಷವನ್ನು ಈ ರೀತಿಯಾಗಿ ವ್ಯಕ್ತಪಡಿಸಿದ್ದಾರೆ.
ನಂತರ ನಡೆದ ಸಮಾರಂಭದಲ್ಲಿ ಎಲ್ಲ ಪೌರ ಕಾರ್ಮಿಕರಿಗೆ ಹೃದಯ ಸ್ಪರ್ಶಿಯಾಗಿ ಒಂದು ಗೌರವ ಸಮರ್ಪಣೆಯನ್ನು ಸಲ್ಲಿಸುತ್ತಿರುವ ಚಿತ್ರದಲ್ಲಿ ಕಾಣ್ತಿದ್ದೇವೆ. ಅದೇ ರೀತಿಯಾಗಿ ಹಿಂದಿನ ಪಂಚಾಯಿತಿಯಲ್ಲಿದ್ದಂತಹ ಎಲ್ಲ ಒಂದು ಮಹಿಳಾ ಸದಸ್ಯರಿಗೆ ಅವರಿಗೂ ಸಹ ಒಂದು ನೆನಪಿನ ಕಾಣಿಕೆ ನೀಡುವ ಮೂಲಕವಾಗಿ ಹೃದಯ ಸ್ಪರ್ಶಿಯಾಗಿ ಸನ್ಮಾನ ಮಾಡಿದ. ಒಟ್ಟಾರೆಯಾಗಿ ಇಂದು ನಡೆದಂಥ ಅಜ್ಜಂಪುರ ನಡೆದಂಥ ಪೌರ ಕಾರ್ಮಿಕ ದಿನಾಚರಣೆ ಅದ್ಧೂರಿಯಾಗಿ ನಡೆಯಿತು ಹಾಗೂ ಎಲ್ಲರ ಮೆಚ್ಚುಗೆಯನ್ನು ಪಡಿತು ಎಂದು ಹೇಳಬಹುದಾಗಿದೆ. ಕಾಣೆಯಾದವರ ಪ್ರಕಟಣೆ. ಅಜ್ಜಂಪುರ ಠಾಣಾ ವ್ಯಾಪ್ತಿಯಲ್ಲಿ ಬರುವಂತಹ ಬಗ್ಗೊಳ್ಳಿ ಗ್ರಾಮದಿಂದ ದಿನಾಂಕ 21-9-2024ರ ಬೆಳಿಗ್ಗೆ 7 ಗಂಟೆಗೆ ಶ್ರೀಮತಿ ಮೈತ್ರಿ ಎಂಬುವವರು ಮನೆಯಿಂದ ಹೊರಗಡೆ ಹೋಗಿದ್ದಾರೆ. ಇವರಿಗೆ ಕನ್ನಡ ಮಾತನಾಡಲು ಸುಲಭವಾಗಿ ಬರುತ್ತದೆ. ಇವರು ಗುಲಾಬಿ ಬಣ್ಣದ ಸೀರೆಯನ್ನು ಉಟ್ಟಿದ್ದಾರೆ. ಇವರ ಬಗ್ಗೆ ಸುಳಿವು ಸಿಕ್ಕಲ್ಲಿ ಈ ಸ್ಕ್ರೀನಲ್ಲಿ ಬರುವಂತಹ ಫೋನ್ ನಂಬರ್ ಅಥವಾ ಲ್ಯಾಂಡ್ಲೈನನ್ನು ತಕ್ಷಣ ಸಂಪರ್ಕಿಸಲು ಠಾಣಾಧಿಕಾರಿಗಳು ಕೋರಿದ್ದಾರೆ. ಎಲ್ಲರಿಗೂ ಸಹ ದಸರಾ ಅಂದ ತಕ್ಷಣವೇ ಒಂದು ರೀತಿಯ ಮೈಸೂರು ಒಂದು ನೆನಪಾಗ್ತಿದೆ. ಈ ದಸರಾ ಒಂದು ಅಂಬಾರಿ ಹೊರದುದೇ ಒಂದು ಎಲ್ಲರಿಗೂ ಸಂತೋಷ. ಆ ಒಂದು ಹಿನ್ನೆಲೆಯಲ್ಲಿ ಗ್ರಾಮೀಣ ಪ್ರದೇಶದಲ್ಲಿರುವಂತಹ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸೋದಕ್ಕೆ ಅಂದು ಮಹಾರಾಜರು ಮಾಡಿದಂತಹ ಒಂದು ಕ್ರೀಡಾಕೂಟ ಇಂದು ಅಂದಿನಿಂದ ಇಂದಿನವರೆಗೂ ಸಹ ಪ್ರಸಿದ್ಧತಾ ಬಂದಿದೆ. ಈ ಒಂದು ಗ್ರಾಮೀಣ ಪ್ರದೇಶದಲ್ಲಿ ಒಂದು ದಸರಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಲಾಗಿತ್ತು. ಅದೇ ರೀತಿಯಾಗಿ ಚಿಕ್ಕಮಗಳೂರು ಜಿಲ್ಲೆ ಅಜ್ಜಂಪುರದಲ್ಲಿ, ಅಜ್ಜಂಪುರ ತಾಲೂಕಿನಲ್ಲಿ ದಸರಾ ಕ್ರೀಡಾಕೂಟವನ್ನು ಆಯೋಜನೆ ಮಾಡಿದ ಸಂದರ್ಭದಲ್ಲಿ ಕಬಡ್ಡಿಯನ್ನು ಕದಂಬ ಟೀಮ್ನವರು ತಮ್ಮ ಪ್ರಶಸ್ತಿಯನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ನಾವು ಈ ಚಿತ್ರದಲ್ಲಿ ಕಾಣ್ತಾ ಇದ್ದೇವೆ, ಪ್ರತಿಯೊಬ್ಬರೂ ಸಹ ಕದಂಬ ಟೀಮಿನ ಒಂದು ಕ್ರೀಡಾಳುಗಳು ಒಂದು ಸೆಣಸಿ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕವಾಗಿ ಒಂದು ದಸರಾ ಕ್ರೀಡಾಕೂಟಕ್ಕೆ ಆಯ್ಕೆಯಾಗಿರುವುದು ಹರ್ಷ ತಂದಿದೆ. ಆದ್ದರಿಂದ ಅವರಿಗೆಲ್ಲರಿಗೂ ಸಹ ಕ್ರೀಡಾಪಟುಗಳಿಗೆ NRTV ಅಭಿನಂದನೆಯನ್ನು ಸಲ್ಲಿಸ್ತಾ ಇದೆ.